I know, ನಮ್ಗೆ ಗೊತ್ತು, ಬೆಂಗಳೂರಲ್ಲಿ, ಬೆಂಗಳೂರು ಸಿಟಿಯಲ್ಲಿ ಡಿ ಸಿ ಎ ಸಿಗಳ ಪೋಸ್ಟಿಂಗ್ ಸಿಗಬೇಕಾದ್ರೆ ಮೂಟೆ ಮೂಟೆ ಹಣವನ್ನ ಚೆಲ್ಬೇಕು. ಇಲ್ಲೂ ಆಗಿರೋದು ಅದೇ ಪ್ರಾಬ್ಲಮ್ ರೀ. ಈಕೆ ಈಕೆ ಮೇಲೆ ಷಡ್ಯಂತ್ರವನ್ನ ಮಾಡ್ತಾರೆ. ಸಾಕಷ್ಟು ಜನ ಪ್ರಭಾವಿಗಳಿದ್ದಾರೆ, ಅಧಿಕಾರಿಗಳಿದ್ದಾರೆ, ಎಂ ಎಲ್ ಎಗಳಿದ್ದಾರೆ, ಎಲ್ಲರೂ ಇದ್ದಾರೆ. ಅಷ್ಟೇ ಯಾಕೆ, ಈಕೆಯ ಜಾಗಕ್ಕೆ ಯಾರು ಬರ್ತಾರೆ, ಯಾರು ಅದಕ್ಕೆ ಕರೆಕ್ಟಾಗಿ ಏನ್ ಮಾಡ್ತಿದ್ದಾರೆ ಅನ್ನೋದು ನಮ್ಗೆ ಗೊತ್ತು. ಇಲ್ಲಿ ಪ್ರಾಂಪ್ಟ್ ಆಗಿರೋ ವ್ಯಕ್ತಿಗಳಿಗೆ ಉ- ಉಳಿಗಾಲ ಅಂತೂ ಖಂಡಿತವಾಗ್ಲೂ ಇಲ್ಲ. ಭ್ರಷ್ಟರ ಜೊತೆ ಕಾಣಿಸ್ಕೊಳ್ಳೋ ಕಾಣದ ರಾಜಕೀಯ ಪುಡಾರಿಗಳು ಇಲ್ಲಿ ಆಟವನ್ನ ಆಡ್ತಾರೆ. ಭೂಮಾಫಿಯಾದ ವಿರುದ್ಧ ಏನು ಸಿಡಿದೆದ್ದು ನಿಂತಿದ್ರು ಅಪೂರ್ವ ಅವ್ರನ್ನ ಈಗ ಎತ್ತಂಗಡಿ ಮಾಡೋಕೆ ಸಾಕಷ್ಟು ಜನ ಕಾಯ್ತಿದ್ದಾರೆ. ಈ ಎ ಸಿ ಪೋಸ್ಟಿಂಗಿಗೆ ನಾನು ಹೇಳಿದ್ನಲ್ಲ, ಇದೇ ಎ ಸಿ ಪೋಸ್ಟಿಂಗಿಗೆ ಯಾರನ್ನ ತರಬೇಕು, ಎಷ್ಟು ಹಣಕ್ಕೆ ಡೀಲ್ ಮಾಡಬೇಕು ಅನ್ನುವಂತಹ ಸಂಚಿನ ಮಾಹಿತಿ ಕೂಡ ಇದೀಗ ಬಿ ಟಿವಿಗೆ ಸಿಕ್ಕಿದೆ. ಅದನ್ನು ಸಹ ನಾವು ಹೇಳ್ತೀವಿ. ನಾನು ಫಸ್ಟ್ ಹೇಳ್ದಂಗೆ ವಿತ್ ಡಾಕ್ಯುಮೆಂಟ್ಸ್ ಯಾವ ಅಧಿಕಾರಿ, ಯಾವ ಎಂ ಎಲ್ ಎ, ಯಾವ ರಾಜಕಾರಣಿ, ಯಾವ ಡೀಲರು, ಯಾವ ಬಿಲ್ಡರು ವಿತ್ ನೇಮ್ ನಾವು ಮುಂದಿನ ಎಪಿಸೋಡ್ನಲ್ಲಿ ಎಲ್ಲವನ್ನ ಬಿಚ್ಚಿಡ್ತೀವಿ. ಪ್ರಾಮಾಣಿಕ ದಕ್ಷ ಅಧಿಕಾರಿಗಳ ಪರ ಬಿ ಟಿವಿ ಸದಾ ನಿಲ್ಲುತ್ತೆ. ಅದರಲ್ಲೂ ಈಕೆ ಮಹಿಳೆ ಅಪೂರ್ವ ಬಿದರಿ ಒಬ್ಬ ಮಹಿಳೆ, ಅದರಲ್ಲೂ ಲಿಂಗಾಯತ ಮಹಿಳೆ, ದಕ್ಷ ಅಧಿಕಾರಿಗೆ ಅನ್ಯಾಯವಾಗೋದನ್ನ ಬಿ ಟಿವಿ ಯಾವತ್ತೂ ಸಹಿಸಲ್ಲ. ನಾವು ಸ್ಟಾರ್ಟ್ ಮಾಡ್ತೀವ್ರಿ ಅಭಿಯಾನ, Karnataka stand with Apoorva Bidri.